ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗಳು ಶೀಘ್ರವಾಗಿ ನಡೆಸಲು ರಾಜ್ಯ ಸರ್ಕಾರವು ತೀರ್ಮಾನಿಸಿದೆ ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ತಿಳಿಸಿದರು. Gubbi ತಾಲೂಕಿನ ಕೊಂಡ್ಲಿ ಕ್ರಾಸ್ನಿಂದ ಬ್ಯಾಟಪ್ಪನಪಾಳ್ಯದವರೆಗೆ 15 ಕೋಟಿ ರುಗಳ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯನ್ನು ಶೀಘ್ರವಾಗಿ ನಡೆಸಲು ತೀರ್ಮಾನಿಸಿದೆ. ಇನ್ನು ಕೊಂಡ್ಲಿ, ದೊಡ್ಡಗುಣಿ, ಮಠ ಗಂಗಯ್ಯನಪಾಳ್ಯ ಕೆರೆಗಳಿಗೆ ಹೇಮಾವತಿ ನೀರನ್ನು ಲಿಫ್ಟ್ ಇರಿಗೇಷನ್ನಲ್ಲಿ ಮಾಡಲಾಗುತ್ತಿದೆ. ಕುಡಿಯುವ ನೀರಿಗೆ ಹಾಗೂ ಅಂತರ್ಜಲ ಮಟ್ಟ ವೃದ್ಧಿಯಾಗಿ ಈ ಭಾಗದ ರೈತರಿಗೆ ತುಂಬಾ ಅನುಕೂಲಕರವಾಗಲಿದೆ. ಇನ್ನು ಈ ಭಾಗದ ಅಭಿವೃದ್ಧಿಗಾಗಿ 150 ಕೋಟಿ ರುಗಳ ಅನುದಾನವನ್ನು ನೀಡಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಎನ್ ಬೆಟ್ಟಸ್ವಾಮಿ, ಜಗನ್ನಾಥ್, ಪಾಪಣ್ಣ, ಕೊಂಡ್ಲಿ ಪಿಡಿಒ ರಂಗನಾಥ್, ದೊಡ್ಡಗುಣಿ ಪಿಡಿಒ ರಂಗರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಿಂಹಮೂರ್ತಿ, ಮುಖಂಡರಾದ ಶಶಿಧರ್, ಕುಂದರ್ನಹಳ್ಳಿ ಸಿದ್ದಲಿಂಗಯ್ಯ, ಫಣೀಂದ್ರ ಮುನಿ, ಯೋಗೇಶ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಎಲ್ಲ ಸುಮ್ಮನೆ ಕೆಲಸದ ಸ್ಟೇಟ್ಮೆಂಟ್ ಕೊಡೋದು, ಅವರಷ್ಟು ಕೊಡೋದು, ಇವರಷ್ಟು ಕೊಡೋದು, ಅದರಿಂದ ಏನು ಯೂಸ್ ಆಗಲ್ಲ. ನಿಮಗೆ ಆಹಾರ ಹಾಕ್ತೀವಿ ಅಷ್ಟೇ. ಪತ್ರಕರ್ತರಿಗೆ ನಾವು ಆಹಾರ ಹಾಕ್ತೀವಿ. ನೀವು ಅವನ ಮೇಲೆ ಬೈದು ಬರೀತೀರಾ, ಇವ್ರು ಅವ್ರ ಮೇಲೆ ಬೈದು ಬರೀತೀರಾ, ಅದರಿಂದ ಏನಾರ ಬೆನಿಫಿಟ್ ಆಗೋದಾದರೆ ಬೇಕಾದ್ರೆ ಹೇಳೋಣ. ಅದರಿಂದ ಏನೂ ಆಗಲ್ಲ, ಯಾಕೆ ಕೊಡಬೇಕು?
ಅಲ್ಲ, ಈಗ ನೀವು ಪರವಾಗಿದ್ದೀರಾ ಅಥವಾ ವಿರೋಧವಾಗಿದ್ದೀರಾ?
ನಾನು ಯಾವ್ದು ಪರವಾಗೂ ಇಲ್ಲ, ಯಾವ್ದು ವಿರೋಧವೂ ಇಲ್ಲ.
ರಾತ್ರಿ ಡಿನ್ನರ್ ಪಾರ್ಟಿ ಆಯಿತು ಸಿಎಮ್ದು, ಎಲ್ಲ ಒಂದು ಕಡೆ ಬದಲಾವಣೆ.
ಕಾರ್ದು ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ನಾವು ಹೇಳೋ ಮಟ್ಟದಲ್ಲೂ ಇಲ್ಲ, ನಾವು ಆ ಲೆವೆಲಾಗಿಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದಕ್ಕೆಲ್ಲ ಬದ್ಧರಾಗಿ ಹೋಗ್ತೀವಿ.
ಅಲ್ಲ, ಈಗ DKಶಿ ಅವ್ರಿಗೆ ನವೆಂಬರಲ್ಲಿ ಬದಲಾವಣೆ ಆಗ್ಬಿಡುತ್ತೆ, ಸ್ಥಾನಮಾನ ಸಿಕ್ಬಿಡುತ್ತೆ, ಜನ ಮಾತಾಡ್ತಾರೆ.
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಜನ ಮಾತಾಡಿದ್ರೆ ಅವರೇ ಹೇಳ್ಕೊಬೇಕಷ್ಟೇ, ಯಾರು ಅದಕ್ಕೆ ಸಂಬಂಧಪಟ್ಟಿರೋರು ಹೇಳಿಲ್ವಲ್ಲ.
ಕುಣಿಗಲ್ ರಂಗನಾಥ್ ಅವ್ರು ಮಾತಾಡ್ತಾರೆ ಸರ್, ಕೋಟೆ ಕೊಡ್ತಾರೆ.
ಗೊತ್ತಿಲ್ಲ, ಆಗಬೇಕು ಅನ್ನೋ ಅಭಿಪ್ರಾಯ ಅವನೇ ವ್ಯಕ್ತಪಡಿಸಿರ್ಬೇಕನ್ನೋ ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡೋಕ್ಕೋಗಲ್ಲ.
ಅಲ್ಲ, ಈಗ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳ ಬಗ್ಗೆ ಕೂಡ ನಿನ್ನೆ ಮಾತುಕತೆ ಆಗಿದೆ.
ಹೌದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬಗ್ಗೆ ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗ್ರಾಮ ಪಂಚಾಯತಿಗೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಾಡಬೇಕು. ಅಲ್ಲೇ 2.5-3 ವರ್ಷ ಆಯಿತು ಜಿಲ್ಲಾ ಪರಿಷತ್ ಚುನಾವಣೆ, ಅದನ್ನು ಮಾಡಬೇಕು, ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ತುಮಕೂರು ಹಾಲು ಒಕ್ಕೂಟ ಎರಡು
ಹಣದಲ್ಲಿ ನಾವೀಗಾಗಲೇ ಸುಮಾರು 6-7 ವರ್ಷದ ಹಿಂದೆ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ದು. ಈಗ ಅದು ಆ ಕೆಲಸಗಳನ್ನ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ರೋಡ್ಗೆ 15 ಕೋಟಿ ರೂಪಾಯಿ ಹಾಕಿದ್ವಿ. ಮತ್ತು ಪಕ್ಕದ್ದು ಅಣ್ಣಳ್ಳಿ ರೋಡ್ಗೆ 30 ಕೋಟಿ ಹಾಕಿದ್ವಿ. ಮತ್ತು ಬಡವಪಾಳ್ಯ ರೋಡ್ಗೆ 28 ಕೋಟಿ ಹಾಕಿದ್ವಿ. ಮತ್ತು ಬೇರೆ ಎಲ್ಲ ಊರುಗಳಿಗೂ ಕೂಡ ಹಾಕಿದ್ದೀವಿ. ಅದು ಕೋರ್ಟಲ್ಲಿ ರಾಯಸಂದ್ರ ರವಿ ಅಂತ ಹೇಳ್ಬಿಟ್ಟು ಅದು ಕೋರ್ಟ್ಗೆ ಹಾಕೊಂಡಿದ್ರು.
ಸ್ಟ್ಯಾಂಡ್.
ಅದನ್ನು ಕೂಡ ಇವಾಗ ಕ್ಲಿಯರ್ ಮಾಡ್ತೀವಿ. ಅದು ಕ್ಲಿಯರ್ ಮಾಡಿದ್ರೆ ಈ ಭಾಗದಲ್ಲಿ ಎಲ್ಲ ಪ್ರತಿ ಹಳ್ಳಿಗೂ ಕೂಡ ಕಾಂಕ್ರೀಟ್ ರಸ್ತೆ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ. ದೊಣೆಗಂಗಕ್ಕೆ ನಾವು 9 ಕೋಟಿ ರೂಪಾಯಿ ಹಾಕಿದ್ವಿ. ಈ ಕಡೆಯಿಂದ 4 ಕೋಟಿ, ಆ ಕಡೆಯಿಂದ 4 ಕೋಟಿ. ದೊಣೆಗಂಗ ಊರೊಳಗೂ 1 ಕೋಟಿ ರೂಪಾಯಿ ಹಾಕಿದ್ವಿ. ಪ್ರತಿ ಊರಿಗೂ ಹಾಕಿ, ದೊಡ್ಡಗುಣಿಗೆ ಹಾಕಿದ್ವಿ, ದೇವರಟ್ಟಿಗೆ ಹಾಕಿದ್ವಿ, ಮಾವನಹಳ್ಳಿ ಹಟ್ಟಿಗೆ ಹಾಕಿದ್ವಿ, ಒನೆನಹಳ್ಳಿಗೆ ಹಾಕಿದ್ವಿ. ಆಮೇಲೆ ಈ ಒನೆನಹಳ್ಳಿ ದೇವಸ್ಥಾನಕ್ಕೂ ಕೂಡ ಹಾಕಿದ್ವಿ. ಆಮೇಲೆ ಮಾವನಹಳ್ಳಿಲಿ ಸಮುದಾಯ ಭವನ ಕಟ್ಕೊಂತೀವಿ ನಾವು ಕರಿಯಮ್ಮ ದೇವನೂರು, ಅದಕ್ಕೆ 50 ಕೋಟಿ 50 ಲಕ್ಷ ಹಾಕಿದ್ದೀನಿ. ಎಲ್ಲ ಈ ಭಾಗದಲ್ಲಿ ಪೂರಾ ಒಟ್ಟು ಈ ಭಾಗಕ್ಕೆ ಸುಮಾರು ನಾವು ಒಂದು 150 ಕೋಟಿ ಮೇಲೆ ಹಾಕ್ತೀವಿ.
ಒಟ್ಟು ಎಷ್ಟು ಕೋಟಿ ಅನುದಾನದಲ್ಲಿ ಕೆಲಸ ಆಗುತ್ತೆ? ಇದು ಒಂದು ಒಳ್ಳೆ ಅವಕಾಶ ಸಿಗ್ತಾ ಇದೆಯಲ್ಲ ಅಂತ.
ನಾನು ಯಾವತ್ತೂ ಆಕಾಂಕ್ಷಿನೂ ಇಲ್ಲ, ಅವ್ರು ಯಾರು ಆಕಾಂಕ್ಷಿಯವರು ಅವ್ರನ್ನ ಕೇಳಬೇಕಷ್ಟೆ. ನಾನು ತುಮುಲ್ ನಿರ್ದೇಶಕ ಅಲ್ಲ, ನಾನು MLA. ಅದನ್ನು ಯಾರು ನಿರ್ದೇಶಕರವರು ಅವ್ರನ್ನ ಕೇಳಬೇಕಷ್ಟೆ.
ಆದ್ರೂ ಈ ಕೋರ್ಟ್ ತೀರ್ಪು ಬಗ್ಗೆ ಏನು ಹೇಳ್ತಾರೆ?
ಏನಾಯಿತು ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ. ಯಾವುದು ನಾನೆಲ್ಲೂ ಕೇಳೂ ಇಲ್ಲ ಅದನ್ನ. ನೀನು ಹೇಳಿದ್ದೆ ಕೇಳ್ತಾ ಇರೋದು ಅಷ್ಟೇ, ನನಗೆ ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ.
ಅಲ್ಲ, ಈಗ ವೆಂಕಟೇಶ್ ಅವರು ಇವತ್ತಿದ್ದ ಇಲ್ಲ. ಸೊ ಈಗ ಅವರ ಕೋರಮ್ಮು ಮುಗ್ದೋಯ್ತು ಸರ್.
ಗೊತ್ತಿಲ್ಲ, ಏನು ಆಗಿದೆ ಅನ್ನೋದೇ ಗೊತ್ತಿಲ್ಲ ನನಗೆ.
ಇವತ್ತಿಗೆ ಅವ್ರ ಕೋರಮ್ ಇರಲ್ಲ. ಸೊ ಹಾಗಾಗಿ ಎರಡು ಕ್ಷೇತ್ರಗಳಲ್ಲಿ ಈಗ ಕೋರ್ಟು ಮತ್ತೆ
ಇಲ್ಲ, ಅದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ. ಕೊಂಡ್ಲಿ ಮತ್ತು ದೊಡ್ಡಗುಣಿ ಪಂಚಾಯತ್.
ಅಣ್ಣ, ಈ ಕೊಂಡಿಕೆರೆಗೆ ನೀರಿಲ್ಲ ಅಣ್ಣ. ಇದು ತುಂಬ ವರ್ಷದಿಂದ ನೀರಿನ ಬೇಡಿಕೆ ನಮ್ಮ ಜನಗಳಿಗೆ ಇದ್ದೇ ಇದೆ. ಈಗ ನೀರಿಗೆ ಏನಾದರೂ ವ್ಯವಸ್ಥೆ ಮಾಡಿದ್ದೀರಾ ಅಥವಾ ನೀರಿಗೆ ಏನಾದರೂ?
ಕೊಂಡ್ಲಿ ಕೆರೆ ಎತ್ತಿನೊಳಗೆ ಬರ್ತಾ ಇದು ಲಿಫ್ಟ್ ಇರಿಗೇಷನ್ ಬರ್ತಾ ಇತ್ತಲ್ಲ.
ಅದು ಇಲ್ಲ, ಅದು ಸ್ವಲ್ಪ ಅದು ಎತ್ತಲ್ದಂಗೆ ಆಗ್ತಾ ಇದೆ ಅಣ್ಣ.
ಅವಾಗ ಅಲೋಕೇಶನ್ ಮಾಡಿರೋದೇ ನಾವು ಅಷ್ಟು. ಎಲ್ಲ ಕೆರೆಗೂ ಈಗ ನಾವು ಮಠಗಂಗಾ ಇಂಪಾರ್ಟೆಂಟ್ ಮಾಡಿದ್ದೀವಿ, ಅದಕ್ಕೂ ಫುಲ್ ಪ್ರಮಾಣದಲ್ಲಿ ಮಾಡಿಲ್ಲ. ಅದಕ್ಕೂ 40% ನೀರು ಮಾತ್ರ ಅದಕ್ಕೆ ಹೋಗಂಗೆ ಮಾಡಿರ್ತಕ್ಕಂಥದ್ದು. ಈಗ ದೊಡ್ಡಗುಣಿ ಕೆರೆ ಮಾಡಿದಾಗ ದೊಡ್ಡಗುಣಿ ಕೆರೆ ತುಂಬಲೇ ಇಲ್ಲ. ಈಗ ಕ್ಲೀನಾಗೆ ಅಂಡರ್ ಗ್ರೌಂಡ್ ವಾಟ್ರು ಚಾರ್ಜ್ ಆಗುತ್ತಲ್ವ, 6 ತಿಂಗಳು ಒಂದೇ ಸಮ ನೀರು ಹೊಡೆದಾಗ automatically under ground water charge ಆಗುತ್ತೆ.
underground water.
ಅದರಿಂದ ಅಲ್ಲಿರ್ತಕ್ಕಂಥ ನೀರಿನ ಸಮಸ್ಯೆ ಬಗೆಹರಿತೈತೆ. ಅದು ನಾವು ಕುಡಿಯೋಕ್ಕೆ ನೀರು ಕೊಡೋಕ್ಕಾಗ್ತಿರ್ಲಿಲ್ಲ ಅಂತಂದರೆ ಈಗ ಸಫಿಷಿಯೆಂಟಾಗಿ ಕುಡಿಯೋಕ್ಕೆ ನೀರು ಕೊಡ್ತೀವಿ. ರೈತರು ಚೆನ್ನಾಗಿದ್ದಾರೆ, ಒಳ್ಳೆ ಅಂತರ್ಜಲ ಇಂಪ್ರೂವ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಸೊ RSS ಎಲ್ಲ.